ನಮಸ್ಕಾರ. CiniAdda.comನ ಎಲ್ಲ ಬಂಧುಗಳಿಗೆ sankranti ಹಬ್ಬದ ಶುಭಾಶಯಗಳು. sankranti ಅಂತ ಹೇಳಿದ್ರೆ ಎಲ್ಲ ಒಂದು ಬೆಳೆದಿದ್ದ ಏನು ರಾಶಿ ಇರುತ್ತೆ, ಆ ಬೆಳೆಯನ್ನೆಲ್ಲ ಹಂಚ್ಕೊಂಡು ತಿನ್ನುವಂಥ ಹಬ್ಬ ಇದು. ಎಳ್ಳು ಬೆಲ್ಲವನ್ನು ಹೇಗೆ ಹಂಚ್ತೀವೋ ಹಾಗೆ, ಆದರೆ ಅವಕಾಶಗಳನ್ನು ಹಂಚ್ತೀವ, ಕರೆದು ಕೊಡ್ತೀವ, ಬೆರಳೆಣಿಕೆ ಎಷ್ಟು ಮಂದಿಗೆ ಮಾತ್ರ ಅಂತ ಒಂದು ಬುದ್ಧಿ ಇರುತ್ತೆ. ಇಂಥವರ ಸಂಖ್ಯೆ ಹೆಚ್ಚಾಗಲಿ. ಅದರಲ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬೇರೆ ಭಾಷೆಯಿಂದ ಕರೆದು ಅವ್ರಿಗೆ ಅವಕಾಶವನ್ನು ಕೊಡುವಂಥದ್ದನ್ನು ನಾವು ನೋಡ್ತಾನೆ ಬಂದಿದ್ದೀವಿ. ಶ್ರೇಯ ಘೋಷಾಲ್ ನಂಗೆ ಬಹಳ ಇಷ್ಟ. ಹಾಗಂತ ನಮ್ಮ ಮನೆಯ ಕಲಾವಿದರನ್ನ ನಾವು ಕಡೆಗಣಿಸೋದು ಎಷ್ಟು ಸರಿ ಹೇಳಿ? ವಿಜಯ ಪ್ರಕಾಶ್ ಅಂತ ಒಬ್ಬ ಅದ್ಭುತವಾದಂಥ ಕಲಾವಿದ ಬಾಂಬೆಗೆ ಹೋಗಿ ಅಲ್ಲೇನೋ ಒಂದಿಷ್ಟು ಹೆಸರು ಮಾಡ್ಕೊಂಡ್ಮೇಲೆ ಅಯ್ಯೋ ನಮ್ಮನೆ ಕಲಾವಿದ ನಮ್ಮನೆ ಕಲಾವಿದ ಅಂತ ನಾವು ಕರ್ಕೊಂಡಿದ್ದೀವಿ. ಪ್ರಕಾಶ್ ರೈ ಅಂತ ಅಪರೂಪದ ಕಲಾವಿದ ಅಲ್ಲೆಲ್ಲೋ ತಮಿಳ್ನಾಡಲ್ಲಿ ಮತ್ತೆಲ್ಲೋ ಹೋಗಿ ಬದುಕನ್ನು ಕಟ್ಕೊಂಡ್ಮೇಲೆ ಅಲ್ಲಲ್ಲಿ ಚಿತ್ರಗಳಲ್ಲಿ ಸಕ್ಸಸ್ ಆದ್ಮೇಲೆ ಅಯ್ಯೋ ನಮ್ಮ ಕಲಾವಿದ ನಮ್ಮ ಕಲಾವಿದ ಅಂತ ಅಂತೀವಿ. ಇಲ್ಲೇ ಇದ್ದಾಗ ನಾವು ಯಾಕೆ ಗೌರವಿಸಲ್ಲ? ಅಂತ ಕಣ್ಣುಗಳು ನಮಗೆ ಯಾಕಿಲ್ಲ, ಅಂತ ಕಿವಿಗಳು ನಮಗೆ ಯಾಕಿಲ್ಲ? ಇವತ್ತು ಹತ್ತಾರು ವರ್ಷಗಳ ಕಾಲ ಸಂಗೀತದಲ್ಲಿ ಸಾಧನೆಯನ್ನು ಮಾಡಿಕೊಂಡು, ಅದು ಭಕ್ತಿಗೀತೆ ಇರಲಿ, ಭಜನೆ ಇರಲಿ, ಭಾವಗೀತೆ ಇರಲಿ, ಜನಪದ ಗೀತೆ ಇರಲಿ, ಎಲ್ಲವನ್ನ ತನ್ನ ಸಿರಿಕಂಠದಿಂದ ಕಂಚಿನ ಕಂಠದಲ್ಲಿ ಮೊಳಗ್ತಾ ಇದೆಯೇನೋ ಅನ್ನೋಷ್ಟು ತುಂಬು ಕಂಠದಿಂದ ಹಾಡುವಂಥ ಕಲಾವಿದೆ ಸವಿತಾ ಗಣೇಶ್ ಪ್ರಸಾದ್ ನಮ್ಮ ಜೊತೆ ಇದ್ದಾರೆ. ಆಕೆಯ ಕಂಠವನ್ನು ನೀವು ಒಮ್ಮೆ ಕೇಳಿದ್ರೆ ಖಂಡಿತ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಆಕೆಯನ್ನು ಕೂಡ ಮರೆಯೋದಿಲ್ಲ. ಈಗ ನಿಮ್ಮ ಮುಂದೆ ಸವಿತಾ ಗಣೇಶ್ ಪ್ರಸಾದ್.
sankranti ಬಂತು, ಎಳ್ಳು ಬೆಲ್ಲವ ತಂತು, ಬಸವಣ್ಣನ ಸಿರಿಯ ಬಲು ಸಿರಿಯ, ಬಸವಣ್ಣನ ಸಿರಿಯ ಬಲು ಸಿರಿಯ ನಮ್ಮೂರು, ಉಬ್ಬರಿಸಿ ಹಬ್ಬ ಮಾಡ್ಯಾರೋ. ಗವಿಯ ರಂಗಪ್ಪನ್ ಜಾತ್ರೆಗೆ ಹೋಗಿ ನೋಡಿ, ಬರುವ ಬಾಗಿ ಬೇಡಿ, ಚಿರುವ ಬಾಗಿ ಬೇಡಿ, ಆ ಕರುಣದಿಂದ ಕಾಯೋ ದ್ಯಾವ್ರಿಗೆ ಹರಕೆ ಮಾಡಿ, ದ್ಯಾವ್ರಿಗೆ ಹರಕೆ ಮಾಡಿ. ಗವಿಯ ರಂಗಪ್ಪನ್ ಜಾತ್ರೆಗೆ ಹೋಗಿ ನೋಡಿ, ವರುವ ಬಾಗಿ ಬೇಡಿ, ಚಿರುವ ಬಾಗಿ ಬೇಡಿ, ಆ ಕರುಣದಿಂದ ಕಾಯೋ ದ್ಯಾವ್ರಿಗೆ ಹರಕೆ ಮಾಡಿ, ದ್ಯಾವ್ರಿಗೆ ಹರಕೆ ಮಾಡಿ. sankranti ತಿಂಗಳಲ್ಲೂ ಜಾತ್ರೆ, ಬಾಳಗನ ಜಾತ್ರೆ, ಆ ರಾತ್ರೆ. sankranti ತಿಂಗಳಲ್ಲೂ ಜಾತ್ರೆ, ಬಾಳಗನ ಜಾತ್ರೆ, ಆ ರಾತ್ರೆ. ದೇವರು ಕಾಣೋದು ಬಲು ಖಾತ್ರೆ, ಆ ದೇವರು ಕಾಣೋದು ಬಲು ಖಾತ್ರೆ. ಗವಿಯ ರಂಗಪ್ಪನ ಜಾತ್ರೆಗೆ ಹೋಗಿ ನೋಡಿ, ಬರುವ ಬಾಗಿ ಬೇಡಿ, ಚಿರುವ ಬಾಗಿ ಬೇಡಿ, ಆ ಕರುಣದಿಂದ ಕಾಯೋ ದ್ಯಾವ್ರಿಗೆ ಹರಕೆ ಮಾಡಿ, ದ್ಯಾವ್ರಿಗೆ ಹರಕೆ ಮಾಡಿ, ಆ ಕರುಣದಿಂದ ಕಾಯೋ ದ್ಯಾವ್ರಿಗೆ ಹರಕೆ ಮಾಡಿ, ದ್ಯಾವ್ರಿಗೆ ಹರಕೆ ಮಾಡಿ, ಆ ಕರುಣದಿಂದ ಕಾಯೋ ದ್ಯಾವ್ರಿಗೆ ಹರಕೆ ಮಾಡಿ, ದ್ಯಾವ್ರಿಗೆ ಹರಕೆ ಮಾಡಿ.
ಈಕೆಯ ಗಾಯನವನ್ನ ಕೇಳಿದ್ದೀರಿ, ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನಂತೂ ಭಾವಿಸ್ಕೊಳ್ತೀನಿ. ಈಕೆಯ ಹಾಡು ಇಡೀ ಕನ್ನಡದ ಮನಸ್ಸುಗಳಲ್ಲಿ ಮೊಳಗಲಿ ಎನ್ನುವಂಥ ಆಶಯ ಕೂಡ ನಂದು. ಇಂಥ ಹತ್ತಾರು ಕಲಾವಿದರು ಖಂಡಿತ ಕನ್ನಡ ನಾಡಲ್ಲಿ ಇದ್ದಾರೆ. ಅವ್ರನ್ನೆಲ್ಲವನ್ನ ಪರಿಚಯಿಸುವಂಥ, ಅವರೆಲ್ಲರನ್ನ ಪರಿಚಯಿಸುವಂಥ ಪ್ರಯತ್ನ ಕೂಡ ಮಾಡ್ತೀವಿ. ಹಾಗೆ ಇದೇನೋ ಹಳ್ಳಿ ಬ್ಯಾಂಡ್ ಅಂತ ಕೇಳ್ಪಟ್ಟೆ, ಏನದು, ಎಲ್ಲಿದೆ ಇವತ್ತು?
ಹೌದು, ಇವತ್ತು ಸಂಜೆ ಶ್ರೀನಗರದ ಮದ್ದೂರಮ್ಮ ಮೈದಾನದಲ್ಲಿ ನಮ್ಮ ತಂಡದಿಂದ ಸವಿತಕ್ಕನ ಹಳ್ಳಿ ಬ್ಯಾಂಡ್ ಕಾರ್ಯಕ್ರಮ ಇದೆ. ಪೂರ್ತಿಯಾಗಿ ಎಲ್ಲ ಜನಪದ ಗೀತೆಗಳನ್ನ ಒಳಗೊಂಡಿರುವ ಒಂದು ಕಾರ್ಯಕ್ರಮ. ಎಲ್ಲರೂ ದಯಮಾಡಿ ನಿಮ್ಮ ನಿಮ್ಮ ಮನೇಲಿ ಹಬ್ಬ ಮುಗಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಿರಲ್ಲ, ಸುಗ್ಗಿ ಹಾಡನ್ನ ಕೇಳಬೇಕು, ನೀವು ಅದಕ್ಕೆ ಕುಣಿಬೇಕು
ಹಬ್ಬ ಮಾಡಿ ಹಾಡು ಕೇಳ್ಕೊಳ್ಳಿ ಅಂತ.
ಖಂಡಿತವಾಗ್ಲೂ.